Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ. ಇವತ್ತು ಹಾವು ಕಡಿತದ ಕುರಿತಂತೆ ಒಂದು ಪ್ರಮುಖ ವಿಚಾರ ಇದೆ, ನೋಡ್ತಾ ಹೋಗೋಣ. ಗ್ರಾಮೀಣ ಹಾಗೂ ಅರಣ್ಯ ಪ್ರದೇಶಗಳಲ್ಲಿ ಹಾವು ಕಚ್ಚಿದಾಗ ಸಕಾಲದಲ್ಲಿ ಚಿಕಿತ್ಸೆ ಸಿಗದೆ ಪರದಾಡುವವರ ಸಂಖ್ಯೆ ಇಂದಿಗೂ ದೊಡ್ಡದಾಗಿದೆ. ಆದರೆ ಇನ್ನು ಮುಂದೆ ಹಾವು ಕಚ್ತು ಅಂತ ಭಯ ಪಡೋ ಅಥವಾ ಆತಂಕಕ್ಕೆ ಒಳಗಾಗೋ ಅಗತ್ಯ ಇಲ್ಲ. ಇದಕ್ಕೆ ನಮ್ಮದೇ ರಾಜ್ಯದ ವಿಜ್ಞಾನಿಯೊಬ್ಬರು ಪರಿಹಾರವನ್ನು ಕಂಡುಹಿಡಿದಿದ್ದಾರೆ. ಹಾವಿನ ವಿಷವನ್ನ ಕ್ಷಣ ಮಾತ್ರದಲ್ಲಿ ಪರೀಕ್ಷಿಸುವ ಕ್ರಾಂತಿಕಾರಿ ಮೆಡಿಕಲ್ ಕಿಟ್ ಅನ್ನು ಅಭಿವೃದ್ಧಿಪಡಿಸಿದ್ದಾರೆ. ಮೂಲತಃ ಕಾಸರಗೋಡು ಜಿಲ್ಲೆಯ ಎಡನೀರು ಗ್ರಾಮದವರಾದ, ಪ್ರಸ್ತುತ ಬೆಂಗಳೂರಿನಲ್ಲಿ ನೆಲೆಸಿರುವ ಡಾಕ್ಟರ್ ಶ್ಯಾಮ್ ಭಟ್ ಅವರು ಈ ಕಿಟ್ಟನ್ನು ತಯಾರಿಸಿದ್ದಾರೆ. ಹಾವಿನ ವಿಷವನ್ನ ಎರಡೇ ನಿಮಿಷದಲ್ಲಿ ಪತ್ತೆ ಹಚ್ಚುವ ಸಲುವಾಗಿ ತಯಾರಿಸಲಾದ ಈ ಕಿಟ್ಗೆ snake venom rapid test kit ಅಂತ ಹೆಸರಿಸಲಾಗಿದೆ. ಹಾವಿನ ವಿಷವನ್ನ ಎರಡೇ ನಿಮಿಷದಲ್ಲಿ ಪತ್ತೆ ಹಚ್ಚುವ ಸಲುವಾಗಿ ತಯಾರಿಸಲಾದ ಈ ಕಿಟ್ಗೆ snake venom rapid test kit ಅಂತ ಹೆಸರಿಡಲಾಗಿದೆ. ಕೇಂದ್ರ ಸರ್ಕಾರದಿಂದ ಈ ಆವಿಷ್ಕಾರಕ್ಕೆ ಪೇಟೆಂಟ್ ಸಹ ಸಿಕ್ಕಿದೆ. ಇದು ಗರ್ಭಧಾರಣೆಯನ್ನ ಪರೀಕ್ಷಿಸುವ ಕಿಟ್ ಮಾದರಿಯಲ್ಲೇ ಕಾರ್ಯನಿರ್ವಹಿಸುತ್ತೆ. ಹಾವು ಕಚ್ಚಿದ ವ್ಯಕ್ತಿಯ ರಕ್ತದ ಎರಡೇ ಹನಿಗಳನ್ನ ಈ ಕಿಟ್ನಲ್ಲಿ ಹಾಕಿದಾಗ ಕೇವಲ ಎರಡೇ ನಿಮಿಷಗಳಲ್ಲಿ ಅದು ವಿಷದ ಹಾವು ಅಥವಾ ವಿಷರಹಿತ ಹಾವು ಅನ್ನೋದನ್ನ ನಿಖರವಾಗಿ ಇದು ತಿಳಿಸುತ್ತೆ. ವಿಷಕಾರಿ ಹಾವಿನ ವಿಷ ಕಚ್ಚಿದ ಹತ್ತು ನಿಮಿಷಗಳಲ್ಲಿ ಇಡೀ ದೇಹಕ್ಕೆ ಹರಡುತ್ತೆ. ಹಾಗಾಗಿ ಹಾವು ಕಚ್ಚಿದ ಕೂಡಲೇ ಆತಂಕಕ್ಕೆ ಒಳಗಾಗುವ ಬದಲು ಈ ಕಿಟ್ ಮೂಲಕ ವಿಷದ ಬಗ್ಗೆ ತಿಳಿದು ಕೂಡಲೇ ಆಸ್ಪತ್ರೆಗೆ ಧಾವಿಸುವುದರಿಂದ ಅಮೂಲ್ಯ ಸಮಯವನ್ನು ಉಳಿಸಬಹುದು. ಹಾವಿನ ವಿಷವನ್ನ ಪತ್ತೆ ಹಚ್ಚುವಂತಹ ಯಾವುದೇ ಸಾಧನವನ್ನ ಜಗತ್ತಿನಲ್ಲಿ ಇದುವರೆಗೆ ಅಭಿವೃದ್ಧಿಪಡಿಸಲಾಗಿಲ್ಲ. ಇದೇ ಮೊದಲ ಬಾರಿಗೆ ಹಾವಿನ ವಿಷವನ್ನ ಪತ್ತೆ ಹಚ್ಚುವಂತಹ ಯಾವುದೇ ಸಾಧನವನ್ನ ಜಗತ್ತಿನಲ್ಲಿ ಇದುವರೆಗೂ ಅಭಿವೃದ್ಧಿಪಡಿಸಲಾಗಿಲ್ಲ. ಇದೇ ಮೊದಲ ಬಾರಿಗೆ Shyam Bhat Biotech India private limited ಕಂಪನಿಯಲ್ಲಿ ಇದನ್ನ ಅಭಿವೃದ್ಧಿಪಡಿಸಿದ್ದೇವೆ ಅಂತ ಮಂಗಳೂರಿನ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಇಲ್ಲೊಂದು ಪ್ರಮುಖ ವಿಚಾರ ಇದೆ, ನೋಡೋಣ. ಮಹಾರಾಷ್ಟ್ರ ಸರ್ಕಾರದಿಂದ ಕಿಟ್ಗಳಿಗೆ ಈಗಾಗಲೇ ಆರ್ಡರ್ ಕೂಡ ಬಂದಿದೆ. ಈ ಹಾವಿನ ಔಷಧ ಪೂರೈಕೆಗಾಗಿ ಈಗಾಗಲೇ ಮಹಾರಾಷ್ಟ್ರ ಸರ್ಕಾರದಿಂದ ಬೇಡಿಕೆ ಬಂದಿದೆ. ಅಲ್ಲದೆ ಅನೇಕ ಸಂಘ ಸಂಸ್ಥೆಗಳು ಸಹ ಕೇಳಿವೆ. ಇತ್ತೀಚಿನ ದಿನಗಳಲ್ಲಿ ಹಾವು ಕಡಿತಕ್ಕೆ ಔಷಧಿಯೇ ಇಲ್ಲ ಎನ್ನುವಂತಾಗಿದೆ. ಆದರೆ ಈ ಕಿಟ್ನಿಂದ ಅನೇಕರ ಜೀವ ಉಳಿಸಬಹುದಾಗಿದ್ದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಬೇಡಿಕೆ ಬರುವುದು ಗ್ಯಾರಂಟಿ. ಹಾಗಾದ್ರೆ ಈ ಕಿಟ್ ಹೇಗೆ ಕೆಲಸ ಮಾಡುತ್ತೆ? ಇದು snake venom rapid test kit.
ಶ್ಯಾಮ್ ಭಟ್ ಅವರ ಸಂಶೋಧನೆ. ಈ ಗರ್ಭಧಾರಣೆಯ ಪರೀಕ್ಷೆ ಮಾಡುವಂತೆ ಆ ಕಿಟ್ನ ಮಾದರಿಯಲ್ಲೇ ಇದೂ ಕೂಡ ಕಾರ್ಯನಿರ್ವಹಿಸುತ್ತೆ. ಮೊದಲು ಹಾವು ಕಚ್ಚಿದ ವ್ಯಕ್ತಿಯ ಎರಡು ಹನಿಯಷ್ಟು ರಕ್ತವನ್ನ ಕಿಟ್ನಲ್ಲಿ ಹಾಕಬೇಕು. ಈ ಎರಡು ನಿಮಿಷದಲ್ಲಿ ಕಚ್ಚಿದ್ದು ವಿಷದ ಹಾವು, ವಿಷರಹಿತ ಹಾವು ಅನ್ನೋದು ಪತ್ತೆಯಾಗುತ್ತೆ. ಇನ್ನು ಈ ಕಿಟ್ಗೆ ಕೇಂದ್ರ ಸರ್ಕಾರದಿಂದ ಪೇಟೆಂಟ್ ಕೂಡ ಸಿಕ್ಕಿದೆ. ಮತ್ತೊಂದು ಪ್ರಮುಖ ವಿಚಾರ, ಪ್ರಪಂಚದಾದ್ಯಂತ ಮೂರು ಸಾವಿರಕ್ಕೂ ಹೆಚ್ಚು ಜಾತಿಯ ಹಾವುಗಳು ಕಂಡುಬರುತ್ತೆ. ಆದರೆ ಇವುಗಳಲ್ಲಿ ಆರ್ನೂರು ಮಾತ್ರ ವಿಷಕಾರಿ. ಪ್ರತಿಯೊಂದು ಹಾವಿನ ವಿಷ ದೇಹದ ಮೇಲೆ ವಿಭಿನ್ನವಾದ ಪರಿಣಾಮ ಬೀರುತ್ತೆ. ಹೆಚ್ಚಿನ ವಿಷಗಳು ಮೂರು ವಿಧದ್ದಾಗಿರುತ್ತೆ: ನ್ಯೂರೋಟಾಕ್ಸಿಕ್, ಸೈಟೋಟಾಕ್ಸಿಕ್, ಮಯೋಟಾಕ್ಸಿಕ್. ಹಾವು ಕಚ್ಚಿದ್ರೆ ಆ ಕಚ್ಚಿದ ಸ್ಥಳದಲ್ಲಿ ತೀವ್ರ ನೋವು, ಊತ ಬರುತ್ತೆ. ಇದರ ನಂತರ ವಿಷ ನಿಧಾನವಾಗಿ ರಕ್ತದೊಂದಿಗೆ ಬೆರೆತು ದೇಹದಾದ್ಯಂತ ಹರಡೋದಕ್ಕೆ ಪ್ರಾರಂಭವಾಗುತ್ತೆ. ಇದರಿಂದಾಗಿ ಹೃದಯ, ಶ್ವಾಸಕೋಶ, ಮೆದುಳು, ಮೂತ್ರಪಿಂಡಗಳಂತಹ ಪ್ರಮುಖ ಅಂಗಗಳ ಮೇಲೆ ಪರಿಣಾಮ ಬೀರುತ್ತೆ. ಹಾವು ಕಚ್ಚಿದ್ರೆ ತಕ್ಷಣ ಆಸ್ಪತ್ರೆಗೆ ಹೋಗಿ ಅಂತ ತಜ್ಞರು ಸಲಹೆ ನೀಡ್ತಾರೆ. ಹಾವು ಕಚ್ಚಿದ ಪ್ರದೇಶವನ್ನು ಬಿಗಿಯಾಗಿ ಕಟ್ಟುವುದನ್ನು ತಪ್ಪಿಸಿ, ಇದು ರಕ್ತ ಪರಿಚಲನೆಯನ್ನ ನಿಲ್ಲಿಸಬಹುದು. ಇದಲ್ಲದೆ ಹಾವಿನ ವಿಷವನ್ನು ಹೀರುವುದಕ್ಕೆ ಪ್ರಯತ್ನಿಸಬಾರದು. ಇದು ಸೋಂಕನ್ನು ಮತ್ತಷ್ಟು ಹರಡುವಂತೆ ಮಾಡುತ್ತೆ. ಹಾವು ಕಡಿತ ದೇಹದ ಮೇಲೆ ಅನೇಕ ಪ್ರತಿಕೂಲ ಪರಿಣಾಮಗಳನ್ನು ಬೀರುತ್ತೆ. ಕಚ್ಚಿದ ಸ್ಥಳ ತೀವ್ರವಾದ ನೋವು ಮತ್ತು ಊತವನ್ನು ಉಂಟು ಮಾಡುತ್ತೆ. ಹಾವಿನ ವಿಷ ದೇಹದ ಇತರ ಭಾಗಗಳಿಗೆ ಹರಡಬಹುದು. ರಕ್ತಸ್ರಾವ, ಸ್ನಾಯು ದೌರ್ಬಲ್ಯ, ಪಾರ್ಶ್ವವಾಯುವಿಗೆ ಕಾರಣ ಆಗಬಹುದು. ಶ್ವಾಸಕೋಶಗಳು, ಹೃದಯ, ಮೂತ್ರಪಿಂಡಗಳು, ಮೆದುಳಿನಂತಹ ಪ್ರಮುಖ ಅಂಗಗಳ ಮೇಲೂ ಇದು ಪರಿಣಾಮ ಬೀರಬಹುದು. ಕೆಲವೊಮ್ಮೆ ಕಚ್ಚಿದ ಪ್ರದೇಶವನ್ನ ಕತ್ತರಿಸಲೂಬೇಕಾಗತ್ತೆ. ಸಕಾಲಿಕ ಚಿಕಿತ್ಸೆ ಪಡೆಯದೆ ಹೋದರೆ ಹಾವು ಕಡಿತ ಮಾರಕ ಕೂಡ ಆಗಬಹುದು. ಇನ್ನು ಹಾವು ಕಚ್ಚಿದ ಸ್ವಲ್ಪ ಸಮಯದ ನಂತರ ದೇಹದ ಬಣ್ಣ ಬದಲಾಗಲೂಬಹುದು. ದೇಹ ಮಸುಕಾಗೋದಕ್ಕೆ ಪ್ರಾರಂಭಿಸುತ್ತೆ. ಚರ್ಮದ ಮೇಲೆ ಕೆಲವೇ ಗುರುತುಗಳು ಉಳಿಯಬಹುದು. ತಲೆ ಸುತ್ತೋದು, ದೃಷ್ಟಿ ಮಂದ ಆಗೋದು, ಉಸಿರಾಟದ ತೊಂದರೆ, ವಾಕರಿಕೆ, ಸ್ನಾಯು ದೌರ್ಬಲ್ಯ, ಪಾರ್ಶ್ವವಾಯು ಕಾಣಿಸ್ಕೊಳ್ಬಹುದು. ಇನ್ನು ಗಾಯದ ಸುತ್ತಲಿನ ಚರ್ಮ ಕಪ್ಪು ಬಣ್ಣಕ್ಕೆ ತಿರುಗಬಹುದು. ಮೇಲಿನ ಕಣ್ಣುರೆಪ್ಪೆ ಜೋತು ಬೀಳುವುದು, ಬೆರಳುಗಳು ಅಥವಾ ಕಾಲ್ಬೆರಳುಗಳಲ್ಲಿ ಜುಮ್ ಅನ್ಸೋದು, ನುಂಗೋದಕ್ಕೆ ತೊಂದರೆ, ಸ್ನಾಯು ದೌರ್ಬಲ್ಯ ಈ ರೀತಿಯ ಲಕ್ಷಣ ಕಂಡುಬರುತ್ತೆ. ಇನ್ನು ತಜ್ಞರ ಪ್ರಕಾರ ಪ್ರತಿ ವರ್ಷ ವಿಶ್ವದಾದ್ಯಂತ ಸುಮಾರು ಐದು ಪಾಯಿಂಟ್ ನಾಲ್ಕು ಮಿಲಿಯನ್ ಜನ ಹಾವುಗಳಿಂದ ಕಚ್ಚಲ್ಪಡ್ತಾರೆ. ಅದರಲ್ಲಿ ಒಂದು ಪಾಯಿಂಟ್ ಎಂಟರಿಂದ ಎರಡು ಪಾಯಿಂಟ್ ಏಳು ಮಿಲಿಯನ್ ಜನ ವಿಷಪೂರಿತ ಹಾವುಗಳು ಅನ್ನೋದು ಪ್ರಮುಖ ವಿಚಾರ. ಇದು ಪ್ರತಿ ವರ್ಷ ಎಂಬತ್ತೊಂದು ಸಾವಿರಕ್ಕೂ ಹೆಚ್ಚು ಸಾವುಗಳಿಗೆ ಕಾರಣವಾಗುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತರ ನಡುವೆ ಭಾರತದಲ್ಲಿ ಒಂದು ಪಾಯಿಂಟ್ ಎರಡು ಮಿಲಿಯನ್ಗಿಂತಲೂ ಹೆಚ್ಚು ಸಾವುಗಳು ಹಾವು ಕಡಿತದಿಂದ ಸಂಭವಿಸಿದೆ. ಹಾಗಾಗಿ ಹಾವು ಕಡಿತದ ಈ ಸಾವುಗಳನ್ನು ತಪ್ಪಿಸುವುದಕ್ಕೆ ಈ ಕಿಟ್ ಎಷ್ಟರ ಮಟ್ಟಿಗೆ ಸಹಕಾರಿ ಅನ್ನೋದನ್ನ ನೀವೆಲ್ಲರೂ ತಿಳ್ಕೊಂಡಿದ್ದೀರಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.